ಪ್ರತಿಭಾ ಪುರಸ್ಕಾರ ಮಾನವ ಸಮಾಜದ ಕಾರ್ಯಕ್ರಮ ಇತ್ತು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದು, ಅದರ ಜೊತೆಯಲ್ಲಿ ಒಂದು ಪ್ರೆಸ್ ಮೀಟ್ನ ಮಾಡಬೇಕು ಅಂತಕ್ಕಂಥ ತುಂಬ ದಿವಸದ ಒಂದು ಬಯಕೆ ಇತ್ತು. ಅದಕ್ಕೆ ನಾನು ತಮ್ಮ ಪತ್ರಿಕಾ ಮಿತ್ರರನ್ನ ರಿಕ್ವೆಸ್ಟ್ ಮಾಡಿದೆ, ಒಂದು ಅವಕಾಶ. ಇಡೀ ರಾಜ್ಯದಲ್ಲಿ ಹಗರಣ ಎಷ್ಟು ಮುಖ್ಯನೋ, ಜಿಲ್ಲೆನಲ್ಲಿ ಕಡು ಬಡವರಿಗೆ ಕೊಡ್ತಕ್ಕಂತಹ ಒಂದು ಹಗರಣ ಇದು ನಿಜವಾಗ್ಲೂ ಸಹ ನಿಮಗೆ ಹೇಳಲಿಕ್ಕೆ ಅಸಾಧ್ಯವಾದಂತಹ ಒಂದು ಹಗರಣ ಇವತ್ತು ಅರಸೀಕೆರೆ ತಾಲೂಕಲ್ಲಿ ನಡೀತಾ ಇದೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಗಾದೆ ಹೇಳ್ತಾರೆ. ಯಾರೋ ದಿನಗೂಲಿ ನೌಕರನ, ಯಾರೋ ಪಿ ಡಿ ಒನ ಇವತ್ತು ಅಮಾನತು ಮಾಡಿದ್ರೆ ಇದು ಸಾಲದು. ಇದಕ್ಕೆ ಸಂಪೂರ್ಣವಾಗಿ ನಾನು ನೋಡಿದೆ ಪೇಪರಲ್ಲಿ ಮಾನದಷ್ಟ ಮೊಕದ್ದಮೆ ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಸ್ಥಳೀಯ ಶಾಸಕರು ಒಂದು ಸ್ಟೇಟ್ಮೆಂಟನ್ನು ನೋಡಿದೆ. ಅರಸೀಕೆರೆ ತಾಲೂಕಲ್ಲಿ ಮಾತ್ರ ಆಗಿಲ್ಲ, ಜಿಲ್ಲೆನಲ್ಲಿ ಮುನ್ನೂರ ನಲವತ್ತು ಮನೆಗಳದ್ದು ಈ ಥರ ಆಗಿದೆ ಅಂತಕ್ಕಂಥದ್ದು. ಬೇಲಿ ಎದ್ದು ಹೊಲ ಮೈದ್ರೆ ರೈತರ ಅವ್ನ ಪೈರ್ನ ಪೈರ್ನ ಉಳಿಸ್ಕೊಳಕ್ ಸಾಧ್ಯನಾ? ಅದಕ್ಕೆ ಇದಕ್ಕೆ ಹೊಣೆ ಯಾರು? ಸಂಪೂರ್ಣವಾಗಿ ಇದಕ್ಕೆ ಹೊಣೆ ಸಿ ಇ ಒ ಅವರು, ಆ ತಾಲೂಕಿನ ಇ ಒಗಳು ಇದಕ್ಕೆ ಸಂಪೂರ್ಣ ಹೊಣೆಗಾರರು. ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಹದಿಮೂರರಿಂದ ಹದಿನೆಂಟರವರೆಗೂ ಉತ್ತಮ ಆಡಳಿತ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ನಾನು ಹೇಳ್ತಾ ಇಲ್ಲ, ಇಡೀ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವರ ಆಡಳಿತ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರವರೆಗೂ ಕೇವಲ ಎರಡು ವರ್ಷ ಮೂರು ತಿಂಗಳು ಕೊಟ್ಟಿರ್ತಕ್ಕಂಥ ಆಡಳಿತ ತುಂಬಾ ಅವ್ಯವಸ್ಥೆಯ ಆಡಳಿತ ಆಗಿದೆ ಅಂತಕ್ಕಂಥದ್ದನ್ನ ಜನಸಾಮಾನ್ಯರೇ ಮಾತಾಡ್ತಾ ಇದ್ದಾರೆ. ಇವತ್ತು ಈ ಒಂದು ಪಂಚಾಯತ್ ರಾಜ್ಯ ಇಲಾಖೆಯ ಒಬ್ಬ ಸಮರ್ಥ ದಲಿತ ಮುಖಂಡ, ಈ ಮನೆಗಳು ಸಹ ಅನೇಕ ಮನೆಗಳು ದಲಿತರಿಗೆ ಹೋಗ್ತಕ್ಕಂಥದ್ದು. ಈ ಇಲಾಖೆನಲ್ಲಿ ಆಗ್ತಕ್ಕಂಥ ಹಗರಣ ಅವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಯಾಕೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನ ಮಾಡ್ತಾ ಇದ್ದಾರೆ ಇವರು? ಯಾಕೆ ಸಂಬಂಧಪಟ್ಟ ಸಿ ಒನ, ಸಂಬಂಧಪಟ್ಟ ಇ ಒಗಳನ್ನ ಯಾಕೆ ಅಮಾನತ್ ಮಾಡ್ತಾ ಇಲ್ಲ? ಯಾಕೆ ಅವ್ರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ಲ? ಇದು ಯಾರೋ ಗುತ್ತಿಗೆನಲ್ಲಿ ಇನ್ನೊಂದರಲ್ಲಿ ಮಾಡ್ತಕ್ಕಂಥ ಹಗರಣ ಅಲ್ಲ, ಇದು ಜನಸಾಮಾನ್ಯರಿಗೆ ಮಾಡ್ತಕ್ಕಂಥ ಹಗರಣ. ಹೇಳಿಕೆಯನ್ನು ಕೊಡ್ತಾರೆ, ಇದು ಜಿಲ್ಲೆನಲ್ಲಿ ಮುನ್ನೂರ ನಲವತ್ತಾಗಿದೆ ಅಂದ್ರೆ ಜಿಲ್ಲೆನಲ್ಲಿ ಮುನ್ನೂರ ನಲವತ್ತಾಗಿದೆ ಕಾರಣ ಯಾರು? ಕಾರಣ ಬೇಕಲ್ವಾ? ಇಲ್ಲಿ ತೊಂಬತ್ತಾಗಿದೆ ಕಾರಣ ಯಾರು? ಕಾರಣ ಬೇಕಲ್ವಾ? Without E O login, without C E O ಗಮನಕ್ಕೆ ಬರ್ದಲೆ ಇದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಸರ್ಕಾರಕ್ಕೆ ಆಗ್ರಹ ಮತ್ತೆ ಮನವಿ ಎರಡನ್ನೂ ಸಹ ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರಿಗೆ, ಇದು ಅವರ ಇಲಾಖೆ ಬರ್ತಕ್ಕಂಥದ್ದು. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಬಲಿಷ್ಠವಾದಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ದಾರೆ, ಸನ್ಮಾನ್ಯ ಕೃಷ್ಣ ಬೈರೇಗೌಡರು. ಅವರ ಗಮನಕ್ಕೂ ಸಹ ಈಗ ಬಂದಿದೆ, ಈಗಾಗಲೇ ಗಮನಕ್ಕೆ ತಂದಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಯಾವುದೇ ಕಾರಣದಿಂದ ತಪ್ಪಿತಸ್ಥರನ್ನ ಶಿಕ್ಷಿಸಬೇಕು. ಬರೀ ಅಮಾನತು ಮಾಡಿದ್ರೆ ಸಾಲದು, ಪನಿಷ್ಮೆಂಟ್. ಯಾರೋ ಅಪರಾಧಿ ಮಾಡಿದಂಥವ್ರನ್ನ ಜೈಲ್ಗೆ ಹಾಕ್ತೀರಾ? ಈ ತರದ ಒಂದು ದೊಡ್ಡ ಅಪರಾಧ ಮುನ್ನೂರು ನಲವತ್ತು ಮಾಡಿರ್ತಕ್ಕಂಥದ್ದು, ಇದಕ್ಕೆ ಮೂಲ ಕಾರಣ ಯಾರು? ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್, ಸಂಬಂಧಪಟ್ಟ ಕಾರ್ಯನಿರ್ವಹಣಾ ಅಧಿಕಾರಿಗಳು. ಇವರನ್ನ ಕೂಡಲೇ ಅಮಾನತ್ ಮಾಡಬೇಕು, ಇವರು ಶಿಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥದ್ದನ್ನು ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇದು ನಿಜವಾಗ್ಲೂ ಸಹ ಹಾಸನ ಜಿಲ್ಲೆಗೆ ಇತಿಹಾಸ ಇದೆ. ಇಂಥ ಜಿಲ್ಲೆನಲ್ಲಿ ಇಂಥ ಪ್ರಕರಣಗಳಾಗ್ತಾ ಇದ್ದಾವೆ ಅಂದ್ರೆ ನಿಜವಾಗ್ಲೂ ಸಹ ಇನ್ನು ಎಷ್ಟು ಮಟ್ಟಿಗೆ ಇಲ್ಲಿ ಆಡಳಿತ ಸುಧಾರಣೆ ಆಗ್ತಾ ಇದೆ, ಈ ರಾಜ್ಯದ ಆಡಳಿತ ಎಷ್ಟು ಮಟ್ಟಿಗೆ ಇಲ್ಲಿ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ಇದು ಒಂದು ಶೋಚನೀಯ ಕೆಲಸ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ.
ಸರ್, ಪ್ರೊಸೀಜರ್ ಏನು?
ದಯವಿಟ್ಟು
ಒಂದು ನಿಮಿಷ ಹೇಳ್ಬಿಡಿ
ಮಾತಾಡ್ಲಿ ತಡ್ರಿ ಸರ್ ಅವರು.
ಹ್ಞೂ, ಹೇಳಿ ಹೇಳಿ.
ಸರ್, ಹೇಳ್ಬಿಡಿ.
ತಾನು ನಾನು ನಿಮ್ಮ ಮೂಲಕ ಏನು ಆಗ್ರಹನ ಮಾಡ್ತಕ್ಕಂಥದ್ದು ಅಂದ್ರೆ, ಕಡು ಬಡವರಿಗೆ ಕೊಡ್ತಕ್ಕಂಥ ಪಿ ಎಂ ಕಿಸಾನ್ ಯೋಜನೆಯ ಮನೆಗಳನ್ನ ಇದರಲ್ಲಿ ಆಗಿರ್ತಕ್ಕಂಥದ್ದು ಮೊದಲನೇ ಹಂತದಲ್ಲಿ ಹಣವನ್ನ ನಿಮ್ಮ ಹೆಸರು ಬೇರೆಯವರಿಗೆ ವರ್ಗಾವಣೆ ಈ ಥರದ್ದಾಗಿದೆ. ಇದಕ್ಕೆ ಕಾರಣಗಳಿದಾವಲ್ವಾ? ಫಲಾನುಭವಿಗಳು ಯಾರು ಅಂತಕ್ಕಂಥದ್ದನ್ನ ಗುರುತಿಸ್ತಲೇ ಫಲಾನುಭವಿ ಗುರುತಿಸಿ ನಕಲಿ ಫಲಾನುಭವಿಗಳಿಗೆ ಹಣವನ್ನ ಹಾಕಿ ಆ ಹಣವನ್ನ ಅವರು ಸ್ವೀಕಾರ ಮಾಡ್ತಕ್ಕಂಥ ಇದರಲ್ಲಿ ಇನ್ವಾಲ್ವ್ಮೆಂಟು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಇದೆ, ಸಿ ಒದಿದೆ, ಕಾರ್ಯನಿರ್ವಹಣಾಧಿಕಾರಿಗಳದಿದೆ, ಸಂಬಂಧಪಟ್ಟ ಪಿ ಒ ಪಿ ಡಿ ಒಗಳದಿದೆ. ಆಮೇಲೆ ಏನು ಈ ಹೌಸಿಂಗ್ ಇದು ಯೂನಿಟ್ ಇರುತ್ತಲ್ಲ ಅವ್ರ ಹತ್ರ ಸಂಪೂರ್ಣ ಅವ್ರದ್ದು ಇದೆ. ಇದಕ್ಕೆ ಸಂಬಂಧಪಟ್ಟವ್ರನ್ನ ಎಲ್ಲರನ್ನೂ ಸಹ ಅಮಾನತುಗೊಳಿಸ್ಬೇಕು, ಶಿಕ್ಷೆಗೆ ಒಳಪಡಿಸ್ಬೇಕು ಅಂತಕ್ಕಂಥ ನಿಮ್ಮ ಮೂಲಕ ನಾನು ಮನವಿ ಮಾಡ್ತೀನಿ.
ಸರ್, ನಿಮ್ಮ
ಅಲ್ಲ, ಪ್ರೊಸೀಜರ್ ಏನು ಆ್ಯಕ್ಚುಲಾಗಿ?
ತಮ್ಮದೇನ ಪ್ರಶ್ನೆ ಇದೆ? ಏನ್ ಪ್ರೊಸೀಜರ್
ಈಗ ಈ ಮನೆದು ಯಾವ ರೀತಿಯ ಫಲಾನುಭವಿ ಆಯ್ಕೆ ವಿತೌಟ್ ಎಮ್ ಎಲ್ ಎ ಮಾಡ್ಬೋದಾ?
ಸರ್? ಫಲಾನುಭವಿಗಳ ಆಯ್ಕೆ ವಿತೌಟ್ ಎಮ್ ಎಲ್ ಎ ಏನ್ ಮಾಡೋಕ್ಕಾಗಲ್ಲ ಸರ್, ಇದು ನಿಮ್ ಗಮನದಲ್ಲಿರಲಿ.
ಹಾಂ ಹಾಂ
ಕಾನ್ಸ್ಟಿಟ್ಯೂನ್ಸಿನಲ್ಲಿ ಈಗ ಅದು ಅನ್ಲಿಮಿಟೆಡ್ ಹೌಸ್ ಅಂತ ಬಂದಿರತಕ್ಕಂಥದ್ದು ಸರ್, ಪಿ ಎಂ ಇದರಲ್ಲಿ ಇರ್ತಕ್ಕಂಥದ್ದು.
ಹ್ಞೂ
ಆದ್ರೆ ಮಾನದಂಡಗಳಿರುತ್ತೆ.
ಓಕೆ.
ಆ ಮಾನದಂಡಗಳಲ್ಲಿ ನಾವು ಹಿಂದೆನೂ ಸಹ ಮಾಡಿದ್ದೀವಿ. ಏನೋ ಈಗ ಈಗ ಒಂದು ಆರು ತಿಂಗಳು ಹಿಂದೆ ಮಾಡಿರ್ತಕ್ಕಂಥ ಮಾನದಂಡಗಳಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಮನೆಗಳಿಗೆ ಅರ್ಹರಿರ್ತಾರೆ ಅದನ್ನ ಗುರುತಿಸಿ ಅದನ್ನ ಗುರುತಿಸಿ ಪಟ್ಟಿಯನ್ನ ಕೊಡಿ ಅಂತಕ್ಕಂಥದ್ದು ನಾವು ಕೇಳಿದ್ವಿ. ಬಹುಶಃ ಇಲ್ಲೂ ಆ ಪಟ್ಟಿ ತಗೊಂಡಿರ್ತಾರೆ ಅಂತಕ್ಕಂಥದ್ದು ಇದಿರುತ್ತೆ. ಆದರೆ ಪಟ್ಟಿ ತಗೊಂಡಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ಆಗಿರ್ತಕ್ಕಂಥ ಅನ್ಯಾಯ ಆಗಿದೆ ಅಲ್ವಾ? ಇದಕ್ಕೆ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ ಗೊತ್ತಿಲ್ಲ. ಬಟ್ ಆದರೆ ಹಗರಣ ಆಗಿದೆ, ಹಗರಣಕ್ಕೆ ತಕ್ಕ ಶಿಕ್ಷೆ ಆಗ್ಬೇಕು
ಜಿಲ್ಲೆನಲ್ಲಿ ಆಗಿದೆ ಅಂದರೆ
ಲಾಗಿನ್ ಅದು ಬಿಟ್ಟು ಲಾಗಿನ್ ಇರೋದಂತೂ ಪಿ ಡಿ ಒಗೆ, ಇ ಒಗೆ ಬಿಟ್ಟರೆ ಸಿ ಒಗೆ.
ಸರ್. ಒಂದು ಒಂದು ಸಂಪೂರ್ಣ ಮಾಹಿತಿ ಸರ್ ನಿಮಗೆ.
ಅವ್ರ ಅವ್ರ ಗಮನಕ್ಕೆ ಬರದಲ್ಲೇ ಆಗೋದೇ ಇಲ್ಲ ಇವೆಲ್ಲ ಕಾರಣ.
ತಾವು ಪ್ರಶ್ನೆ ಕೇಳಿದ್ರಿ,
ಅದು ಒಂದು ಜಿಲ್ಲೆನ ಜಿಲ್ಲೆನಲ್ಲಿ ನಂಬರ್ಸ್ ಆಫ್ ಎಷ್ಟು ಅಂತ ಹೇಳಿದ್ದಾರೆ.
ಕೇಳಿ
ಅದರಲ್ಲಿ ಏನಾದ್ರು ಬೇಲೂರ್ದು ಕ್ಷೇತ್ರದ ಇದೆಯಾ ಇಲ್ವಾ?
ಯಾವ್ದು ಯಾವ್ದು ಸರ್?
ಬೇಲೂರು ಕ್ಷೇತ್ರದ ಇನ್
ಬೇಲೂರು ಕ್ಷೇತ್ರದಲ್ಲಿ ಮಾಡೋದಕ್ಕೆ ಅವಕಾಶ ಇಲ್ಲ ಸರ್. ಯಾಕೆ ಅವಕಾಶ ಇಲ್ಲ ಅಂದ್ರೆ, ಇದೇ ಇಒ ಬೇಲೂರಲ್ಲಿ ಇದ್ದ, ನಿಮ್ ಗಮನದಲ್ಲಿರಲಿ.
ನೀವು ಮಾಡಿಲ್ಲ. ಹ್ಞೂ ಹಾಂ ಹಾಂ
ಭ್ರಷ್ಟಾಚಾರಕ್ಕೆ ಒತ್ತು ಕೊಡಕ್ಕಾಗಲ್ಲ ಅಂತಕ್ಕಂಥ ಒಂದೇ ಒಂದು ಇದಕ್ಕೆ ಎಲ್ಲಿ ಭ್ರಷ್ಟಾಚಾರಕ್ಕೆ ಒತ್ತು ಸಿಗುತ್ತೆ ಅಂತಕ್ಕಂಥದ್ದನ್ನು ಹುಡುಕ ಬಂದಿರತಕ್ಕಂಥದ್ದು.
ಹ್ಞೂ
ಆದ್ರೆ ಅದೇ ಇದೇ ಇದು ಒಂಬತ್ತು ಪಂಚಾಯತಿ ನನ್ಗೊಳಪಡುತ್ತೆ. ಒಂಬತ್ತು ಪಂಚಾಯತಿ ಒಂದಾಗಿದ್ರೆ ತೆಗೆಸ್ಬಿಡಿ ನೀವು.
ಹ್ಞೂ
ನಾನೇ ಖುದ್ದಾಗಿ ಆಯ್ಕೆಯನ್ನು ಮಾಡಿದೀವಿ. ಯಾರಿಗೆ ಯಾವುದೇ ಜಾತಿ ಧರ್ಮ ಇರಬಾರ್ದು, ಯಾರು ಫಲಾನುಭವಿಗಳಿರ್ತಾರೆ ಅವರಿಗೆ ಮನೆಯನ್ನ ಕೊಡ್ಬೇಕು. ನೀವು ಮನೆಯನ್ನ ಕೊಡಬೇಕು ಅಂದಾಗ ಆಟೋದಲ್ಲಿ ಇಡೀ ರಾಜ್ಯದಲ್ಲಿ ಯಾರು ಮಾಡಿಲ್ಲ ಸರ್.
ಹ್ಞೂ
ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಡೈರಿ ವ್ಯಾಪ್ತಿ ಆಟೋದಲ್ಲಿ ಅನೌನ್ಸ್ ಮಾಡಿಸಿರ್ತಕ್ಕಂಥದ್ದು. ಇದನ್ನ ನಾನು ಇವಾಗ ಹೇಳಿದಾಗ ಸರ್ ಅದು ಹಂಗಲ್ಲ ಸರ್ ಹಿಂಗಲ್ಲ, ನೋ ನೋ ಕ್ವಶನ್ಸ್. ನನ್ನ ವ್ಯಾಪ್ತಿ ಬರ್ತಕ್ಕಂಥ ನಲವತ್ತಾರು ಗ್ರಾಮ ಪಂಚಾಯಿತಿಗಳಲ್ಲೂ ಸಹ ಆಟೋದಲ್ಲಿ ಅನೌನ್ಸ್ ಮಾಡಿಸಿದ್ದೀನಿ.
ಹ್ಞೂ
ಫಲಾನುಭವಿಗಳ ಪಟ್ಟಿಯನ್ನ ನಾನು ತರಿಸಿದ್ದೀನಿ. ಖುದ್ದಾಗಿ ನಾನು ಅವರಿಗೆ ವರ್ಕ್ ಆರ್ಡರ್ಗಳನ್ನ ಇಶ್ಯೂ ಮಾಡಿದ್ದೀನಿ
ಸರ್, ಈಗ ಪ್ರಶ್ನೆ ಏನು ಅಂದ್ರೆ, ಈ ವಸತಿ ಫಲಾನುಭವಿಗಳ ಆಯ್ಕೆಯಲ್ಲಿ ಶಾಸಕರ ಪಾತ್ರ ಇರುತ್ತೋ ಇರಲ್ವೋ?
ಸರ್. ಈಗ ಅದು ಗಮನಿಸಬೇಕಾಗಿರೋದು ಶಾಸಕರ ಕರ್ತವ್ಯನೂ ಸಹ ಇರುತ್ತೆ ಸರ್. ಯಾಕೆ ಅಂದ್ರೆ ಫಲಾನುಭವಿಗಳು ಅಧಿಕಾರಿಗಳಿಗೆ ಎಷ್ಟು ಮಟ್ಟಿಗೆ ಗೊತ್ತಿರ್ತಾರೋ ಇಲ್ವೋ, ಸ್ಥಳೀಯ ಶಾಸಕರಿಗೆ ಗೊತ್ತಿರ್ತಕ್ಕಂಥದ್ದು ಫಲಾನುಭವಿಗಳು.
ಹ್ಞೂ
ಇದರಲ್ಲಿ ಶಾಸಕರ ಪಾತ್ರ ಇದೆಯೋ ಇಲ್ಲ ಇಲ್ದಲೇ ಇದೆಯೋ ಗೊತ್ತಿಲ್ಲ.
M M L A okay necessity ಇಲ್ಲ.
ಆದರೆ ಯಾವುದು
ಎಮ್ ಎಲ್ ಎ ಓಕೆ ಮಾಡೋ ನೆಸೆಸಿಟಿ ಇಲ್ವಾ?
ಆಯ್ಕೆ ಪ್ರಕ್ರಿಯೆ ಪಿ ಡಿ ಒ ಮನೆ ಮನೆ ಸಂಪರ್ಕ ಮಾಡಿ ಮಾಡ್ತಾರೆ.
ಸರ್, ಪಿ ಡಿ ಒ ಮನೆ ಮನೆ ಸಂಪರ್ಕ ಮಾಡಿ ಮಾಡ್ತಕ್ಕಂಥದ್ದು ಸರ್.
ಮತ್ತೆ ಅಲ್ಲ ಆಯ್ಕೆ ಸಮಿತಿ ಇರುತ್ತೆ
ಅಫಿಷಿಯಲ್ ಲೆವೆಲಲ್ಲಿ ಹೋಗ್ಬಿಡುತ್ತೆ.
ಅಫಿಷಿಯಲ್ ಲೆವೆಲ್ ಅಲ್ಲಿ
ಹ್ಞೂ
ಗ್ರಾಮ ಸಭೆಗಳೆಲ್ಲ ಅದು ಆಯ್ಕೆಗಳು ನಡೆಯುತ್ತೆ.
ಇದರಲ್ಲಿ ಮಾಡ್ತಕ್ಕಂಥದ್ದು ಇದು ಅನ್ಲಿಮಿಟೆಡ್ ಹೌಸ್ ಸರ್. ಈಗ ಏನಾಗುತ್ತೆ, ಹತ್ತು ಮನೆ ಬಂದಿದೆ ಅಂದಾಗ ಏನಾಗುತ್ತೆ, ಲಿಮಿಟೆಡ್ ಅಲ್ಲ, ಅನ್ಲಿಮಿಟೆಡ್ ಫಾರ್ ಇದು ಸರ್, ಪಿ ಎಂ ಕಿಸಾನ್ ಇದ್ರದ್ದು ಸರ್.
ಹ್ಞೂ ಅದೇ ಹ್ಞೂ ಲಿಮಿಟೆಡ್ ಅಲ್ವಲ್ಲ ಇದು? ಓಕೆ. ಓಕೆ. ಹ್ಞೂ ಕಾಮನ್ ಟು ಆಲ್ ಎಲ್.
ಇದರಲ್ಲಿ ಸಂಪೂರ್ಣವಾಗಿ ಅಧಿಕಾರಿಗಳು ನೇರ ಹೊಣೆ ಆಗ್ತಾರೆ.
ಹ್ಞೂ
ಇದರಲ್ಲಿ ಅಧಿಕಾರಿಗಳು ನೇರವಾಗಿ, ಯಾಕೆ ಅಂತಂದ್ರೆ ಇವತ್ತು ವರ್ಕ್ ಆರ್ಡರ್ಗಳನ್ನ ಮಾತ್ರ, ಅಂದ್ರೆ ಏನೋ ನಮಗೆ ಇಚ್ಛಾಸಕ್ತಿ ಇತ್ತು ಸಾರ್ವಜನಿಕ ನೋಡ್ಬೇಕು ಅಂತ ಆಯ್ತು, ನಮ್ಮ ಕ್ಷೇತ್ರದಲ್ಲಿ ವರ್ಕ್ ಆರ್ಡರ್ಗಳು ಕೊಟ್ಟರು. ಇಲ್ಲಿ ಅವ್ರಿಗೇನು ಇಚ್ಛಾಸಕ್ತಿ ಇರಲಿಲ್ಲ, ಅದು ಅದ್ರ ಪ್ರೊಸೆಸ್ಗೆ ಅವ್ರು ಹೋಗಿಲ್ಲ. ಅವ್ರು ಹೋಗ್ಬೇಕು ಅಂತಲೂ ನಾನು ಹೇಳಕ್ಕಾಗಲ್ಲ. ಬಟ್ ಆದರೆ ಇದು ತೊಂಬತ್ತು ಒಂದೇ ಗ್ರಾಮ ಪಂಚಾಯತಿಲಿ ನಡೆಯುತ್ತೆ ಅಂದ್ರೆ ಅಟ್ಲೀಸ್ಟ್ ಅವ್ರ ಗಮನಕ್ಕೆ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಞೂ
ಇಲ್ಲ, ಅವರು
ಇದೇನು ಒಂದ್ಸಲಿ ಆಗೋದಲ್ಲ ಸರ್, ಒಂದ್ಸಲಿ ಇದೇನಾಗುತ್ತೆ ತಯಾರಾಗುತ್ತೆ, ಪಿ ಡಿ ಒ ಇಂದ ಇ ಒ ಬರುತ್ತೆ, ಇ ಒ ಎಸ್ಟಿಮೇಟ್ ಆಗುತ್ತೆ. ಇಲ್ಲಿ ಎಮ್ ಎಲ್ ಎ ಅವರ ಗಮನಕ್ಕೆ ಬರೋದ್ರೆ ಅಪ್ರೂವ್ ಆಗಲ್ಲ. ಅಪ್ರೂವ್ ಆಗಿ ಸೀದಾ ಪ ಜಿಲ್ಲಾ ಪಂಚಾಯತಿ ಹೋಗುತ್ತೆ. ಜಿಲ್ಲಾ ಪಂಚಾಯತಿಯಿಂದ ಅಪ್ರೂವ್ ಆಗಿ ಮತ್ತೆ ಇ ಒ ಬರುತ್ತೆ ಲಾಗಿನ್ಗೆ. ಆಗ ಇ ಒ ತಂದು ಕೊಡಬೇಕು, ಪಿ ಡಿ ಒ ತಂದು ಕೊಡಬೇಕು, ಅವಾಗ ದುಡ್ಡು ರಿಲೀಸ್ ಆಗುತ್ತೆ. ಇದು ಪ್ರೊಸೆಸ್. ಇದು ಇಷ್ಟೆಲ್ಲ ಮಧ್ಯದಲ್ಲಿ ಗಮನ ಹರಿಸಿಲ್ಲ ಅಂತಂದ್ರೆ ಯಾರನ್ನು ಮಂಗನ್ ಮಾಡಕ್ ಹೋಗ್ತಿದ್ದಾರೆ ಇವರು?
ಅಧಿಕಾರಿಗಳು ಅವ್ರಿಗೆ ಫೀಡ್ಬ್ಯಾಕ್ ಕೊಡೋದು ಯಾವ ರೀತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅದನ್ನ ಯಾವ ರೀತಿ ಸ್ವೀಕಾರ ಮಾಡಿದ್ದಾರೆ ಗೊತ್ತಿಲ್ಲ.
ಹೇಳಿದ್ರು ಹೇಳಿದ್ರು
ಇದರಲ್ಲಿ ನಾನು ಒಟ್ಟಾರೆ ಹೇಳ್ತೀನಿ, ಇದು ಆಗಿರ್ತಕ್ಕಂಥ ಒಂದು ದೊಡ್ಡ ಹಗರಣ. ಇಡೀ ಮಾಡಿರ್ತಕ್ಕಂಥ ಅಧಿಕಾರಿಗಳು ಶಿಕ್ಷೆಗೆ ಒಳಪಡಿಸ್ಬೇಕು. ಇವ್ರಿಗೆಲ್ಲ ಇಮಿಡಿಯೇಟ್ ಜೈಲ್ಗೆ ಹಾಕ್ಬೇಕು ಸರ್. ಈ ಥರ ಹಗರಣಗಳಲ್ಲಿ ಅಸ್ತ್ರ
ಈ ಪಿ ಡಿ ಒ
M L A press meet ಮಾಡ್ತಿದ್ರೆ ಎಮ್ ಎಲ್ ಎ ಬಂದು
ಇದನ್ನ ಯಾವುದೇ ಕಾರಣದಿಂದ ಬಹುಶಃ ಸದನ ನಡೀತಿದ್ದಾಗಿದ್ರೆ ಇದಕ್ಕೊಂದು ಒತ್ತು ಕೊಡ್ತಿದ್ದು ನಾವು, ಸದನ ಮುಗ್ದಿದೆ.
ದಯವಿಟ್ಟು ಪ್ರೆಸ್ ಕರೆದವ್ರು
ಆದರೆ ಇದನ್ನ ನಾನು ನಮ್ಮ ನಮ್ಮ ಅಧ್ಯಕ್ಷರ ಗಮನಕ್ಕೆ, ವಿರೋಧ ಪಕ್ಷ ನಾಯಕರ ಗಮನಕ್ಕೆ ತರ್ತಕ್ಕಂಥದ್ದನ್ನ ಇದನ್ನ ರಾಜ್ಯ ಮಟ್ಟದಲ್ಲೂ ಪ್ರೆಸ್ ಮಾಡಿಸ್ತಕ್ಕಂಥ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಬರ್ತೀನಿ, ಮುಗೀತಾ ಕೆಲಸ ಅವ್ರದ್ದು?
ಈ ಹೋರಾಟನ ದಯವಿಟ್ಟು ಇಷ್ಟಕ್ಕೆ ಬಿಡಲ್ಲ. ನಾನು ನಿಮ್ಮ ಮೂಲಕ ಹೇಳ್ತಕ್ಕಂಥದ್ದು, ಸ್ಥಳೀಯ ಶಾಸಕರಲ್ಲೂ ನಾನು ಮನವಿ ಮಾಡ್ತೀನಿ. ಅವ್ರು ಹೇಳಿದ್ದಾರೆ ಇದರಲ್ಲಿ ಯಾರೇ ತಪ್ಪಿತಸ್ಥರಾಗಿದ್ರು ಅವ್ರ ವಿರುದ್ಧ ಶಿಕ್ಷೆ ಆಗಬೇಕು ಅಂತಕ್ಕಂಥ. ಈಗಲೂ ಸಹ ನಾನು ಮಾತಾಡಿದೆ, ಇದು ಇಡೀ ಜಿಲ್ಲೆಗೆ ಒಂದು ಕಪ್ಪಿ ಚುಕ್ಕೆ ಇದ್ದಂಗೆ, ಅದರಲ್ಲೂ ಅರಸೀಕೆರೆ ತಾಲೂಕಿಗೆ ಕಪ್ಪಿ ಚುಕ್ಕೆ ಇದ್ದಂಗೆ. ಇದನ್ನ ಯಾವುದೇ ಕಾರಣದಿಂದ ಅಮಾನತನ್ನ ಸಿಇಒ ಮತ್ತು ಇಒ ಸಂಬಂಧಪಟ್ಟ ಇಒಗಳನ್ನ ಅಮಾನತ್ ಮಾಡಿಸ್ಬೇಕು ಅಂತ ಅವರು ಸಹ ಇದಕ್ಕೆ ಸಹಕಾರ ಕೊಡ್ತಾರೆ ಅಂತ ವಿಶ್ವಾಸ ನನಗಿದೆ. ಯಾಕೆಂದ್ರೆ ಹಗರಣವನ್ನು ಯಾರೂ ಸಹಿಸಕ್ಕೆ ಸಾಧ್ಯ ಇಲ್ಲ, ಅವರು ವಿಶ್ವಾಸ ಇದೆ. ಖಂಡಿತವಾಗ್ಲೂ ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ಅವ್ರನ್ನ ಅಮಾನತ್ ಮಾಡ್ತಕ್ಕಂಥದ್ದು ಕೂಡಲೇ, ಅದು ತತ್ಕ್ಷಣದಲ್ಲೇ ಅಮಾನತನ್ನ ಮಾಡಬೇಕು ಅಂತಕ್ಕಂಥದ್ದು ನಾನು ನಿಮ್ಮ ಮೂಲಕ ಹೇಳೋದಷ್ಟೇ. ಉಸ್ತುವಾರಿ ಸಚಿವರ ಗಮನಕ್ಕೆ ತಾವು ರಾಜ್ಯ ಮಟ್ಟದ ಸುದ್ದಿಯನ್ನ ಮಾಡಬೇಕು, ಮತ್ತೆ ಇಲಾಖಾ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ಈ ತರ ಹಗರಣ ಆಗಿರ್ತಕ್ಕಂಥದ್ದನ್ನು ತಂದು ಕೂಡಲೇ ಅಮಾನತ್ ಮಾಡಬೇಕು, ಶಿಕ್ಷೆಗೆ ಒಳಪಡಿಸಬೇಕು ಅಂತ ನಿಮ್ಮ ಮೂಲಕ ಮನವಿ ಮಾಡ್ತೀನಿ. ಪಂಚಾಯತಿನಲ್ಲಿ ವೇದಾವತಿ ಅಂತಕ್ಕಂಥ ಒಂದು ಪಿ ಡಿ ಒ,
ಹೌದು,
ಈಗ ಅಧಿಕಾರಿಗಳು ತಾವು ಇ ಒ ಒಬ್ಬ ಒಬ್ಬರು ಇ ಒ ಅಂದ್ರೆ ಸಮರ್ಥ ಇ ಒ, ಒಬ್ಬ ಯೋಗ್ಯ ಅಧಿಕಾರಿ ತನಿಖೆಯನ್ನ ಮಾಡಿದ್ದಾರೆ. ಯಾರೋ ಒಬ್ರು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ, ಕಂಪ್ಲೇಂಟ್ ಆಧಾರದ ಮೇಲೆ ಅವರು ಲೋಕಾಯುಕ್ತ ಇನ್ನೊಂದು ಮತ್ತೊಂದೆಲ್ಲ ಹೋಗಿ ಬಂದಿರುತ್ತೆ. ಒಂದು ಕೋಟಿ ನಲವತ್ತೈದು ಲಕ್ಷ ಚಿಲ್ಲರೆ ಹಗರಣ ಆಗಿದೆ. ಈ ಹಣವನ್ನ ಕಟ್ಟಬೇಕು ಅಂತಕ್ಕಂಥದ್ದನ್ನ ಇಒ ತನಿಖೆನಲ್ಲಿ ಇದು ಮಾಡಿರ್ತಾರೆ.
ಕಟ್ಟಬೇಕು ಹೇಳಿರುತ್ತೆ, ಒಂದು ಸರಿ ಆದೇಶ ಆಗಿರುತ್ತೆ,
ಆದ್ರೆ ಇದರಲ್ಲೂ ಸಹ ಒಂದು ಈ ಒಬ್ಬ ಇಒ ಮಾಡಿದ್ದನ್ನ ಇನ್ನೊಬ್ಬ ಇಒ ಮಾಡಿ
ಕಟ್ಟಬಾರ್ದು ಅಂತ.
ಕಟ್ಟಬಾರ್ದು ಅಂತಕ್ಕಂಥದ್ದನ್ನ ಮಾಡ್ತಾರೆ. ಇದು ಸರ್ಕಾರಕ್ಕೆ ವಂಚನೆ ಮಾಡ್ತಕ್ಕಂಥ
ಅದೇ ಇಒ ಈಗಿರೋ
ಈ ಅಲ್ಲ,
ಈ ತೊಂಬತ್ತು ಮನೆಯಲ್ಲಿ
ಮನೆ ಮನೆ
ಮುಂದಿರೋ ಇವು ಕಟ್ಟಬೇಕು ಅಂತ ಇದು ಮಾಡಿದ್ದಾರೆ.
ಭಾಗಿಯಾಗಿರ್ತಕ್ಕಂತಹ
ಈ ಇವು ಮತ್ತು
ಅಲ್ಲಲ್ಲ, ಆ ಆ ಇಒ ಇಒ
ತೊಂಬತ್ತು ಮನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಅದು ಒಂದೂವರೆ ಕೋಟಿ, ಒಂದ್ ಕೋಟಿ ನಲವತ್ತೈದು ಲಕ್ಷ ಚಿಲ್ಲರೆ, ಒಂದೂವರೆ ಕೋಟಿ.
ನಲವತ್ತೇಳು ಲಕ್ಷ, ಒಂದೂವರೆ ಕೋಟಿ.
ಇದು ಮತ್ತೆ ತೊಂಬತ್ತು ಇಂಟು ಒನ್ ಟ್ವೆಂಟಿ
ಇದು ಒಂದೂವರೆ ಕೋಟಿ. ಹ್ಞೂ.
ಇದು ಒಂದೂವರೆ ಕೋಟಿ, ಇದು ಒಂದೂವರೆ ಕೋಟಿ ಕಟ್ಟಬೇಕಾಗಿಲ್ಲ ಅಂತ
ಸಿಕ್ಸ್ ಇದು ಒಂದೂವರೆ ಕೋಟಿ. ಅಂದ್ರೆ ಅದು ಲಕ್ಕಿ ನಂಬರ್ ಅನ್ಸುತ್ತೆ, ಒಂದೂವರೆ ಕೋಟಿ ಒಂದೂವರೆ ಕೋಟಿ ಒಂದೊಂದು ಹಂತದಲ್ಲಿ ಇದು ಮಾಡೋದಕ್ಕೆ.
ಅಲ್ಲ. ಒಬ್ರು ಆಫೀಸರ್, ಈಕ್ವಲ್ ಕೇಡರ್ ಆಫೀಸರ್ ತನಿಖೆಗಾಗಿ ಕಟ್ಟಂಗೆ ಇಲ್ಲ ಅಂತೇಳಿ ಲೆಟರ್ ಮಾಡಿದ್ದಾರೆ.
ಹೌದು, ಅದು ಕೇವಲ ಸಂಪೂರ್ಣ ಒಂದು ಲಕ್ಷ ಇಪ್ಪತ್ತು ಸಾವಿರ ದುಡ್ಡು ಕೇಂದ್ರದ್ದು ಸರ್.
ರಾಜ್ಯದ್ದು.
ಮೂವತ್ತು ಸಾವಿರ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಬರ್ತಕ್ಕಂಥದ್ದು ಮೂವತ್ತು ಸಾವಿರ ಮಾತ್ರ. ಇದಕ್ಕೆ ಕೇಂದ್ರ ಸರ್ಕಾರದ ಯೋಜನೆಯನ್ನು ದುರುಪಯೋಗ ಪಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೂ ಸಹ ಇದನ್ನ ನಾನು ಒತ್ತಾಯವನ್ನು ಮಾಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರದ ಪತ್ರವನ್ನು ಸಹ ನಾವು ಮ- ಪತ್ರದ ಮೂಲಕ ನಾವು ಅವರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸರ್.